ನಿಮಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ವಾ? ಹಾಗಾದ್ರೆ ಈ ಫ್ಯಾಕ್ಟ್ ನಿಮಗಾಗಿ. ನಿಮಗೆ ಸರಿಯಾಗಿ ನಿದ್ದೆ ಬರದೇ ಇದ್ರೆ ನಿಮ್ಮ ದೇಹದಲ್ಲಿ Magnesium ಕಡಿಮೆ ಇದೆ ಎಂದರ್ಥ. ಸೊ ಇದಕ್ಕಾಗಿ ನೀವು pumpkin seeds ಗಳನ್ನ ಜಾಸ್ತಿಯಾಗಿ ತಿನ್ಬೇಕು. ನಂಬರ್ 2, ನಿಮ್ಮ ದೇಹದಲ್ಲಿ ಎನರ್ಜಿ ಕಡಿಮೆ ಇದ್ದು ಬೇಗ ಸುಸ್ತಾಗ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಮ ದೇಹದಲ್ಲಿ Iron ಕೊರತೆ ಇದೆ ಎಂದರ್ಥ. ಸೊ ಇದಕ್ಕಾಗಿ ನೀವು ಐಸ್ ಕ್ರೀಮ್ಸ್ ಗಳನ್ನ ಜಾಸ್ತಿಯಾಗಿ ತಿನ್ಬೇಕು. ನಂಬರ್ 3, ಯಾವುದೇ ರೀತಿಯ ಕಾರಣವಿಲ್ಲದೆ ನೀವು ತುಂಬಾ ವೀಕ್ ಆಗಿ ಫೀಲ್ ಆಗ್ತಾ ಇದ್ರೆ ನಿಮ್ಮ ದೇಹದಲ್ಲಿ Zinc ಕಡಿಮೆ ಇದೆ ಎಂದರ್ಥ. ಸೊ ಇದಕ್ಕಾಗಿ ನೀವು ಡಾರ್ಕ್ ಚಾಕ್ಲೇಟ್ಸ್ ಗಳನ್ನ ತಿನ್ಬೇಕು. ನಂಬರ್ 4, ಬೆಳಗ್ಗೆ ಎದ್ದ ತಕ್ಷಣ ಸುಸ್ತಾಗಿರುವ ಹಾಗೆ ಅನ್ಸಿದ್ರೆ ನಿಮ್ಮ ದೇಹಕ್ಕೆ Potassium ಅವಶ್ಯಕತೆ ಇರುತ್ತೆ. ಸೊ ಇದಕ್ಕಾಗಿ ಎಳೆ ನೀರನ್ನ ಕುಡೀರಿ. ನಂಬರ್ 5, ನಿಮಗೆ ತಲೆಬೇನೆ ಜಾಸ್ತಿ ಆಗಿದ್ರೆ ನಿಮ್ಮ ದೇಹದಲ್ಲಿ Sodium ಕಡಿಮೆ ಇದೆ ಎಂದರ್ಥ. ಸೊ ಇದಕ್ಕಾಗಿ ನೀವು ಪಿಂಕ್ ಹಿಮಾಲಯನ್ ಸಾಲ್ಟ್ ಸೇವಿಸಬೇಕು. ನಂಬರ್ 6, ಸೊ ಇದು ತುಂಬಾ ತುಂಬಾ ಇಂಪಾರ್ಟೆಂಟ್. ಯಾವುದೇ ರೀತಿಯ ಕಾರಣ ಇಲ್ಲದೆ ತುಂಬಾ ದುಃಖದಲ್ಲಿ ಏನೋ ಆಗಿದೆ ಎಂಬಂತೆ ಬೇಜಾರಾಗ್ತಾ ಇದ್ರೆ ನಿಮ್ಮ ದೇಹದಲ್ಲಿ Vitamin D ಕಡಿಮೆ ಇದೆ ಎಂದರ್ಥ. ಸೊ ಇದಕ್ಕಾಗಿ ನೀವು ಪ್ರತಿದಿನ ಬೆಳಿಗ್ಗೆ 10 ನಿಮಿಷಗಳವರೆಗೆ ಬಿಸಿಲಿನಲ್ಲಿ ನಿಲ್ಲಬೇಕು. ಇವುಗಳನ್ನ ಕರೆಕ್ಟ್ ಆಗಿ ಫಾಲೋ ಆದ್ರೆ ನೀವು ಯಾವ ಡಾಕ್ಟರ್ ಹತ್ರ ಹೋಗುವ ಅವಶ್ಯಕತೆನೇ ಇಲ್ಲ. ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಯಾವುದೇ ರೀತಿಯ ಸಮಸ್ಯೆ ಕೂಡ ಇರಲ್ಲ. ಸೊ ಇಂತಹ ಸಮಸ್ಯೆಗಳು ನಿಮ್ಮ ಸ್ನೇಹಿತರಲ್ಲಿ ಯಾರಿಗಾದ್ರೂ ಇದ್ರೆ ತಪ್ಪದೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಟ್ಬಿಡಿ.